ನನ್ನ ಪ್ರಶ್ನೆ ಏನೆಂದರೆ, ಬದುಕಲ್ಲಿ ನಿರ್ಧಾರ ತಗೊಳ್ಳುವಾಗ ನಷ್ಟವಾದ್ರೂ ಪರವಾಗಿಲ್ಲ ಅಂತ ಸುಲಭದ ದಾರಿಯನ್ನೇ ಆರಿಸಿಕೊಳ್ತೀವಿ. ಸದಾ ಕಂಫರ್ಟ್ ಝೋನ್ನಲ್ಲೇ ಇರ್ತೀವಿ. ಇದರಿಂದ ಹೊರಬರೋದು ಹೇಗೆ? ಕಷ್ಟವಾದ್ರೂ ಆ ಕಠಿಣ ಹಾದಿ ತುಳಿಯೋಕೆ ನಮ್ಮನ್ನ ನಾವು ಸಿದ್ಧಪಡಿಸಿಕೊಳ್ಳೋದು ಹೇಗೆ?
ನೀವು ಹಾಗೆ ಮಾಡೋದು ಯಾಕಂದ್ರೆ ಒಂದು ಮಿತಿಗಿಂತ ಹೆಚ್ಚಾಗಿ ನಿಮಗೆ ಯಾವುದಕ್ಕೂ ಅರ್ಹತೆ ಇಲ್ಲ ಅಂತ ನಿಮಗೆ ನಂಬಿಸಲಾಗಿದೆ. ಅದಕ್ಕೆ. ಜೀವನದ ಉನ್ನತವಾದ ಸಂಗತಿಗಳು, ಒಳಗಿನದ್ದಾಗಲಿ ಹೊರಗಿನದ್ದಾಗಲಿ, ಎಲ್ಲವೂ ಒಂದು ಬೆಲೆ ಕೇಳುತ್ತವೆ. ಅವುಗಳನ್ನು ಪಡೆಯಲು ಶ್ರಮಿಸಬೇಕು, ಕಷ್ಟಗಳನ್ನು ಎದುರಿಸಬೇಕು ಮತ್ತು ಹೊಡೆತಗಳನ್ನು ಸಹಿಸಬೇಕು. ಆದ್ರೆ ಶಿಖರ ಏರೋ ಅರ್ಹತೆ ನಿನಗಿಲ್ಲ ಅಂತ ಈ ಸುತ್ತಮುತ್ತಲಿನ ಸಮಾಜ ನಿನ್ನ ತಲೆಗೆ ತುಂಬಿದ್ರೆ ನೀನು ಆ ಹೊಡೆತಗಳನ್ನ ಯಾಕೆ ತಿಂತೀಯಾ? ಅವಾಗ ನೀನ್ ಹೇಳ್ತೀಯಾ, ಶಿಖರ ಏರೋದು ನನ್ ಕೈಲಂತೂ ಆಗಲ್ಲ, ಮಧ್ಯದಲ್ಲೇ ಎಲ್ಲೋ ಒಂದು ಕಡೆ ಸೆಟಲ್ ಆದ್ರೆ ಸಾಕು, ಮತ್ತೆ ಅದಕ್ಕಿರೋ ಸುಲಭದ ದಾರಿ ಹಿಡಿದ್ರೆ ಮುಗೀತು ಅಂತ. ಆದ್ರೆ ಯಾವಾಗ ನಿನಗೆ ನಿನ್ನ ಅಸಲಿ ತಾಕತ್ತು ಏನು ಅಂತ ಗೊತ್ತಾಗುತ್ತೋ ಅವಾಗ ನಿನ್ನ ಮೇಲೆ ನಿನಗೆ ಅಸಲಿ ಪ್ರೀತಿ ಹುಟ್ಟುತ್ತೆ. ಆ ಪ್ರೀತಿ ಇದ್ದವನು ತನಗೆ ದಕ್ಕಬೇಕಾದ ಶ್ರೇಷ್ಠತೆಯನ್ನ ಕಳ್ಕೊಳ್ಳೋಕೆ ಯಾವತ್ತೂ ಇಷ್ಟಪಡಲ್ಲ. ಅವಾಗ ನೀನು ಹೇಳ್ತೀಯ, ಎಂಥದ್ದೇ ಬೆಲೆ ತೆತ್ತಾದ್ರೂ ಸರಿ, ಈ ಅರೆಬರೆ ಸಾಧಾರಣ ಬದುಕಿಗೆ ನಾನು ಯಾವತ್ತೂ ತೃಪ್ತನಾಗಲ್ಲ ಅಂತ. ಬಹುತೇಕವಾಗಿ ನಮ್ಮ ದೊಡ್ಡ ದೌರ್ಭಾಗ್ಯ ಅಂದ್ರೆ ಈ ಸಾಧಾರಣ ಸಮಾಜ ತನ್ನ ಮಕ್ಕಳನ್ನ ಸಾಧಾರಣ ಉತ್ಪನ್ನಗಳನ್ನಾಗಿ ಮಾಡಿಬಿಡುತ್ತೆ. ಮಗು ತನಗೆ ಬೆಳೆಯೋಕೆ ಬೇಕಾದ ಮಾಹಿತಿ, ಸಂಸ್ಕೃತಿ ಮತ್ತು ಸಂಸ್ಕಾರ ಎಲ್ಲದಕ್ಕೂ ಈ ಸಮಾಜದ ಮೇಲೆ ಅವಲಂಬಿತವಾಗಿರುತ್ತೆ ಅಲ್ವಾ? ಆದ್ರೆ ಈ ಸಮಾಜಕ್ಕೆ ಶ್ರೇಷ್ಠತೆಯ ಅರಿವಿಲ್ಲದ ಮೇಲೆ ಅದು ಮಕ್ಕಳಲ್ಲಿ ಶ್ರೇಷ್ಠತೆಯ ಮೌಲ್ಯಗಳನ್ನ ಹೇಗೆ ತಾನೇ ಬೆಳೆಸೋಕೆ ಸಾಧ್ಯ? ಮಗು ಈ ಸಮಾಜವನ್ನೇ ನೋಡಿ ಬೆಳೆಯೋದ್ರಿಂದ ಅದಕ್ಕೆ ಸಾಧಾರಣವಾಗಿ ಇರೋದೇ ಸರಿ ಅಂತನ್ಸುತ್ತೆ. ತನ್ನ ಅಸಲಿ ತಾಕತ್ತನ್ನ ಮರೆತು ಈ ಸಮಾಜ ಹಾಕಿಕೊಟ್ಟ ಚೌಕಟ್ಟಿನಲ್ಲೇ ಜೀವನ ಕಳೆದು ಬಿಡುತ್ತೆ. ಒಂದು ಸಾಧಾರಣ ಬದುಕು ಅಥವಾ ಎಲ್ಲರಂತೆಯೇ ಸಾಧಾರಣ ಹಾದಿಯಲ್ಲಿ ಸಾಗೋದೇ ಜೀವನ ಅಂತ ಆ ಮಗು ನಂಬುವಂತೆ ಮಾಡಲಾಗುತ್ತೆ ಅಲ್ವಾ?
ಅಸಲಿಗೆ ನೀವೇನಾದ್ರೂ ಬಹಳ ದೊಡ್ಡದಾಗಿ ಯೋಚಿಸೋಕೆ ಹೋದ್ರೆ ಕೂಡಲೇ ನಿಮ್ಮನ್ನ ಕೆಳಕ್ಕೆ ಎಳೆಯಲಾಗುತ್ತೆ. ಯಾವಾಗಲೂ ನಿನ್ನ ಮಿತಿಯಲ್ಲೇ ಇರು ಅಂತ ಪದೇ ಪದೇ ಬುದ್ಧಿ ಹೇಳ್ತಾರೆ. ಇದರ ನೇರ ಫಲವಾಗಿ ನಿನ್ನ ಮೇಲೆ ನಿನಗಿರೋ ಗೌರವ ಮತ್ತು ಪ್ರೀತಿ ಎರಡೂ ತೀರಾ ಕಡಿಮೆಯಾಗುತ್ತೆ. ನೆನಪಿಡಿ, ನಮ್ಮೊಳಗಿರೋ ಒಂದು ಚೇತನಕ್ಕೆ ಕೇವಲ ಪರಮಶ್ರೇಷ್ಠತೆಯನ್ನ ಕಂಡ್ರೆ ಮಾತ್ರ ಪ್ರೀತಿ ಹುಟ್ಟೋದು. ಆ ಶ್ರೇಷ್ಠತೆಗಿಂತ ಸ್ವಲ್ಪ ಕಡಿಮೆ ಅಂದ್ರೂ ನಮಗೆ ನಮ್ಮ ಮೇಲೆ ಪ್ರೀತಿ ಉಳಿಯಲ್ಲ. ಆ ಪರಮಶ್ರೇಷ್ಠತೆಯನ್ನೇ ಕೆಲವೊಮ್ಮೆ ಸತ್ಯ, ಮುಕ್ತಿ ಅಥವಾ ಭಗವಂತ ಅಂತ ಕರೀತಾರೆ. ಅದೇ ಕಾರಣಕ್ಕಾಗಿಯೇ ಪುರಾತನ ಕಾಲದಿಂದಲೂ ಧರ್ಮಗಳು ಅಸ್ತಿತ್ವದಲ್ಲಿವೆ. ಯಾಕಂದ್ರೆ ನಮ್ಮೊಳಗಿನ ಯಾವುದೋ ಒಂದು ಭಾಗಕ್ಕೆ ಆ ಶ್ರೇಷ್ಠತೆಯನ್ನ ಕಂಡ್ರೆ ಹುಚ್ಚು ಪ್ರೀತಿ. ಆ ಶ್ರೇಷ್ಠತೆ ಇಲ್ಲದೆ ಅದಕ್ಕೆ ಬದುಕೋಕೆ ಸಾಧ್ಯವಿಲ್ಲ. ಇನ್ನು ವೈಯಕ್ತಿಕವಾಗಿ ಹೇಳೋದಾದ್ರೆ, ಆ ಶ್ರೇಷ್ಠತೆ ಅನ್ನೋದು ನಿನ್ನಲ್ಲಿರೋ ಅತ್ಯುನ್ನತ ಸಾಧ್ಯತೆ. ನಮ್ಮಲ್ಲಿ ಹೆಚ್ಚಿನವರಿಗೆ ನಮ್ಮ ಮೇಲೆ ಪ್ರೀತಿಯೇ ಇಲ್ಲ. ಅಸಲಿಗೆ ನಾವು ನಡೆದುಕೊಳ್ಳೋ ರೀತಿ ಮತ್ತು ತಗೊಳ್ಳೋ ನಿರ್ಧಾರಗಳನ್ನ ಗಮನಿಸಿದ್ರೆ ನಮಗೆ ತಿಳಿಯದ ಹಾಗೆ ನಮ್ಮನ್ನ ನಾವೇ ದ್ವೇಷಿಸ್ತಿದ್ದೀವಿ ಅಂತ ಅನ್ಸುತ್ತೆ. ನಾವು ಜೀವನದ ವಿರೋಧಿಗಳು. ನಮಗೆ ನಾವೇ ನಷ್ಟ ಮಾಡಿಕೊಳ್ಳುವ ಕೆಲಸಗಳನ್ನ ಮಾಡ್ತೀವಿ ಅಲ್ವಾ? ಯಾರೋ ಒಬ್ಬರು ಸತತವಾಗಿ ಧೂಮಪಾನ ಮಾಡ್ತಿರ್ತಾರೆ, ಅದು ಕೆಟ್ಟದ್ದು ಅಂತ ಅವರಿಗೂ ಗೊತ್ತು. ಆದ್ರೂ ಅವರು ಸೇದುತ್ತಲೇ ಇರ್ತಾರೆ. ಯಾರೋ ಒಬ್ಬರಿಗೆ ಕಷ್ಟಪಟ್ಟು ಓದಬೇಕು ಅಥವಾ ಕೆಲಸ ಮಾಡಬೇಕು ಅಂತ ಗೊತ್ತಿರುತ್ತೆ, ಆದ್ರೂ ಅವರು ಮಾಡೋದಿಲ್ಲ. ಇದೇನಿದು? ಇದೇನಿದು? ಯಾರೋ ಒಬ್ಬರು ಸತತವಾಗಿ ಹಿಂಸೆ ನೀಡುವ ಸಂಬಂಧದಲ್ಲೇ ಬಿದ್ದಿರ್ತಾರೆ, ಅಲ್ಲಿಂದ ಹೊರಬರೋದೇ ಇಲ್ಲ. ಯಾಕೆ? ನಾವು ಯಾಕೆ ಹಾಗೆ ಮಾಡ್ತೀವಿ? ನಾವು ಬೇಕಂತಲೇ ಎಲ್ಲಾ ರೀತಿಯ ಅನ್ಹೆಲ್ದಿ ಆಹಾರವನ್ನ ತಿನ್ನುತ್ತಲೇ ಇರ್ತೀವಿ. ಯಾಕೆ ನಾವು ಹೀಗೆ ಮಾಡ್ತೀವಿ? ಇವೆಲ್ಲ ನಮ್ಮ ಮೇಲಿರೋ ಪ್ರೀತಿಯ ಲಕ್ಷಣಗಳ? ಖಂಡಿತ ಇಲ್ಲ. ಇವು ನಮ್ಮ ಮೇಲಿರೋ ದ್ವೇಷದ ಗುರುತುಗಳು. ನಮ್ಮನ್ನ ನಾವೇ ಯಾಕೆ ದ್ವೇಷಿಸ್ತೀವಿ? ಯಾಕಂದ್ರೆ ನಮಗೆ ಸಿಗಬೇಕಾದ ಅತ್ಯುನ್ನತ ಸಾಧ್ಯತೆಯನ್ನ ನಮಗೆ ನಾವೇ ನಿರಾಕರಿಸಿಕೊಂಡಿದ್ದೀವಿ. ನೀನು ಯಾವಾಗ ಹಾಗೆ ಮಾಡ್ತೀಯೋ ಆವಾಗ ನಿನ್ನ ಪೂರ್ತಿ ಬದುಕು ನಿನ್ನನ್ನ ನೀನೇ ದ್ವೇಷಿಸೋದ್ರಲ್ಲೇ ಕಳೆದು ಹೋಗುತ್ತೆ. ಯಾವಾಗ ನೀನು ನಿನಗೆ ಸಿಗಬೇಕಾದ ಶ್ರೇಷ್ಠತೆಯನ್ನ ನಿರಾಕರಿಸ್ತೀಯೋ ಅವಾಗ ನೀನು ನಿನ್ನ ಸ್ವಂತ ಕಣ್ಣಲ್ಲೇ ಅಪರಾಧಿಯಾಗಿ ನಿಲ್ತೀಯ ಮತ್ತು ಅದಕ್ಕೆ ನಿನ್ನನ್ನ ನೀನೇ ಯಾವತ್ತೂ ಕ್ಷಮಿಸಿಕೊಳ್ಳೋಕೆ ಸಾಧ್ಯವಾಗಲ್ಲ. ಇನ್ನು ಯಾರನ್ನ ಕ್ಷಮಿಸೋಕೆ ಸಾಧ್ಯವಿಲ್ಲವೋ ಅಂತಹವರನ್ನ ಪ್ರೀತಿಸೋದಾದ್ರೂ ಹೇಗೆ? ಬಹಳ ದೊಡ್ಡ ಅಪರಾಧ ಮಾಡಿರೋ ಒಬ್ಬ ವ್ಯಕ್ತಿಯನ್ನ ನೀವು ಪ್ರೀತಿಸೋಕೆ ಸಾಧ್ಯನಾ? ಹಾಗೆಯೇ ನಾವು ನಮ್ಮನ್ನ ಪ್ರೀತಿಸಲ್ಲ. ನಾವು ನಮ್ಮನ್ನ ಪ್ರೀತಿಸೋದೇ ಇಲ್ಲ.
ನಿನ್ನ ಮೇಲೆ ನಿನಗೆ ಪ್ರೀತಿ ಇಲ್ಲದ ಮೇಲೆ ನಿನಗೆ ನೀನೇ ಶ್ರೇಷ್ಠವಾದುದನ್ನ ಕೊಡೋಕೆ ಹೇಗೆ ಇಷ್ಟಪಡ್ತೀಯಾ? ನಾನು ಹೇಳ್ತಿರೋದು ನಿಮ್ಗೆ ಅರ್ಥವಾಗ್ತಿದೆ ಅಲ್ವಾ? ನಿನ್ನ ಮೇಲೆ ನಿನಗೆ ಪ್ರೀತಿ ಇಲ್ಲದ ಮೇಲೆ ನಿನಗೆ ನೀನೇ ಶ್ರೇಷ್ಠವಾದುದನ್ನ ಕೊಡೋಕೆ ಯಾಕೆ ತಾನೇ ಬಯಸ್ತೀಯಾ? ನೀನು ಯಾವುದೋ ಸಾಧಾರಣ, ಮಾಮೂಲಿ ಅಥವಾ ಮಧ್ಯಮ ಮಟ್ಟದ ಬದುಕಿಗೆ ತೃಪ್ತನಾಗ್ತೀಯಾ? ನೀನು ಹೇಳ್ತೀಯಾ, ನೋಡಿ ಪ್ರಪಂಚ ಇರೋದೇ ಹೀಗೆ, ನಾನು ಕೂಡ ಎಲ್ಲರಂತೆ ಒಬ್ಬ ಸಾಮಾನ್ಯ ಮನುಷ್ಯ ಅಷ್ಟೇ. ನಿನ್ನನ್ನು ನೀನು ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಕರೆದುಕೊಳ್ಳೋದ್ರಲ್ಲಿ ಒಂದು ರೀತಿಯ ಸುಳ್ಳು ನೆಮ್ಮದಿ ಸಿಗಬಹುದು. ಆದ್ರೆ ನೆನಪಿಡು, ಅದು ನಿನ್ನ ಅಂತರಂಗದ ಸಾವು. ಅಂತರಾಳದಲ್ಲಿ ನಾವೆಲ್ಲ ಯಾವುದಕ್ಕಾಗಿ ಬದುಕುತ್ತಿದ್ದೀವಿ ಅಂತ ನಿನಗೆ ಗೊತ್ತಾ? ನಾವು ಬದುಕಿರೋದು ಶ್ರೇಷ್ಠತೆಗಾಗಿ. ನಾವು ಬದುಕಿರೋದು ಆ ಪರಮಸತ್ಯಕ್ಕಾಗಿ. ಈ ಮನುಷ್ಯ ಜನ್ಮ ಇರೋದೇ ಅದರ ಹಸಿವಿಗಾಗಿ, ಆ ಪರಮಶ್ರೇಷ್ಠತೆಯನ್ನ ತಲುಪೋದಕ್ಕಾಗಿ. ಬದಲಾಗಿ ನೀನು ಸಾಧಾರಣವಾಗಿ ಇರೋಕೆ ನಿನ್ನ ಅಂತರಂಗವನ್ನೇ ಒಪ್ಪಿಸಿಬಿಟ್ರೆ ಅದು ಸಾವು. ಯಾಕಂದ್ರೆ ಜೀವನ ಇರೋದು ಅತ್ಯುನ್ನತವಾದುದನ್ನ ಪಡಿಲಿಕ್ಕೆ. ಶ್ರೇಷ್ಠತೆಗಿಂತ ಕೆಳಗಿನದ್ದು ಏನೇ ಇದ್ರೂ ಆ ಜೀವನ ಸತ್ತಂತೆ ಸರಿ. ಅರ್ಥವಾಗ್ತಿದ್ಯಾ? ಅದಕ್ಕೆ ನಿನ್ನ ಗೆಳೆತನವನ್ನ ಬಹಳ ಎಚ್ಚರಿಕೆಯಿಂದ ಆರಿಸಿಕೋ. ನಿನ್ನನ್ನ ತುಳಿಯೋ ಜನರ ಜೊತೆ ಯಾವತ್ತೂ ಇರಬೇಡ. ಸ್ಪಷ್ಟವಾಗಿ ಕೇಳಿಸಿಕೋ. ಯಾರು ನಿನ್ನನ್ನ ನಿರ್ದಾಕ್ಷಿಣ್ಯವಾಗಿ ಉನ್ನತ ಹಾದಿಗೆ ತಳ್ತಾರೋ ಅಂಥವರ ಜೊತೆಗಿರು. ಯಾರು ನಿನ್ನ ತಪ್ಪುಗಳನ್ನ ನಿರ್ದಾಕ್ಷಿಣ್ಯವಾಗಿ ಎತ್ತಿ ತೋರಿಸ್ತಾರೋ. ನೀವು ಒಂದು ಸಾಧಾರಣ ಬದುಕು ಬದುಕುವುದಕ್ಕೆ ಹುಟ್ಟಿದವರು ಅಂತ ಒಂದು ಕ್ಷಣವು ನಿಮ್ಮನ್ನ ನಂಬೋಕೆ ಬಿಡದಂಥವರು. ಅವರು ಹೇಳ್ತಾರೆ, ನೀನು ಶ್ರೇಷ್ಠನಾಗಬೇಕು, ಅದಕ್ಕೆ ನಿನ್ನ ಪ್ರತಿಯೊಂದು ತಪ್ಪನ್ನು ಎತ್ತಿ ತೋರಿಸಲೇಬೇಕು ಅಂತ. ಅಂತಹ ಜನ, ಅಂತಹ ಪುಸ್ತಕ ಮತ್ತು ಅಂತಹ ವಾತಾವರಣವನ್ನೇ ನೀವು ಆರಿಸಿಕೊಳ್ಳಬೇಕು. ಯಾವಾಗಲಾದರೂ ದೌರ್ಬಲ್ಯದ ಆಲೋಚನೆಗಳು ನಿಮ್ಮನ್ನು ಆವರಿಸಿಕೊಂಡಾಗ ಆ ಯೋಚನೆಗಳನ್ನು ತಳ್ಳಿಹಾಕಿ. ನಿಮ್ಮ ಸ್ವಂತ ಆಲೋಚನೆಗಳು ಸೇರಿದಂತೆ ಯಾರೂ ನಿಮ್ಮನ್ನು ಆಳಲು ಬಿಡಬೇಡಿ. ಕೊನೆಗೆ ನಾನೊಬ್ಬ ದುರ್ಬಲ ಅಂತ ನಿಮ್ಮ ಮನಸ್ಸಿಗೆ ಅನ್ನಿಸಿದರೂ ಆ ನಿರ್ಧಾರವನ್ನು ತಕ್ಷಣ ತಿರಸ್ಕರಿಸಿ. ನೀವು ಜೀವನದಲ್ಲಿ ಸೋಲಬಹುದು. ಹಾಗೆ ಸೋತಾಗ ಅದನ್ನು ಧೈರ್ಯದಿಂದ ಮತ್ತು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳಿ. ಆದರೆ ಸದಾ ಸೋತು ಬಿದ್ದಿರೋದೇ ನಿನ್ನ ಹಣೆ ಬರಹ ಅಂತ ಯಾರಾದರೂ ಹೇಳಿದರೆ ಅವರನ್ನ ದೂರ ತಳ್ಳಿ. ಹೌದು, ನಾನು ಬಿದ್ದಿದ್ದೀನಿ, ಅದನ್ನು ನಾನು ಮುಚ್ಚಿಡುವುದಿಲ್ಲ. ನಾನು ಬಿದ್ದಿದ್ದೇನೆ ಅಂತ ಧೈರ್ಯವಾಗಿ ಒಪ್ಪಿಕೊಳ್ಳುವ ಶಕ್ತಿ ನನಗಿದೆ. ಇದು ನನ್ನ ಕಡೆಯಿಂದ ಆದ ತಪ್ಪು ಪ್ರದರ್ಶನ. ಖಂಡಿತ ನನ್ನೊಳಗಿನ ಯಾವುದೋ ಕಸದ ಪ್ರತಿಫಲವೇ ಈ ಕುಸಿತ.
ಆದ್ರೆ ಒಂದು ವೇಳೆ ನೀವು ನನ್ನ ಜೀವನಕ್ಕೆ ಮಿತಿ ಹಾಕಬೇಕು ಅಂತ ಹೇಳಿದ್ರೆ, ಜೀವನ ನೀಡುವ ಇರೋ ಬರೋ ಎಲ್ಲ ಅವಕಾಶಗಳನ್ನು ಮತ್ತು ಸಾಧ್ಯತೆಗಳನ್ನು ಬಿಟ್ಟುಕೊಡಬೇಕು ಅಂದ್ರೆ, ಕ್ಷಮಿಸಿ ಕ್ಷಮಿಸಿ, ಅದು ನನ್ನಿಂದ ಖಂಡಿತ ಸಾಧ್ಯವಿಲ್ಲ. ಬರೀ ಹೀಗೆಯೇ ಕೇವಲ ಒಬ್ಬ ಸಾಧಾರಣ ಮನುಷ್ಯನಾಗಿ ಬದುಕಬೇಕೆಂದರೆ ಆ ಬದುಕು ನನಗೆ ಬೇಡವೇ ಬೇಡ. ಬಂಧನಗಳಲ್ಲಿ ಬದುಕಬೇಕೆಂದರೆ ಈ ಜೀವನ ತೀರಾ ವ್ಯರ್ಥ, ಇದಕ್ಕೆ ಬೆಲೆಯೇ ಇಲ್ಲ. ಅರ್ಥವಾಯಿತೇ? ನೋಡಿ, ಇದು ಗೊಂದಲ ಅನಿಸಬಹುದು. ಯಾಕಂದ್ರೆ ನಾನು ಎರಡು ವಿಷಯಗಳನ್ನ ಹೇಳ್ತಿದ್ದೀನಿ. ಒಂದು ಕಡೆ ನಿಮ್ಮ ತಪ್ಪುಗಳ ಬಗ್ಗೆ ನೀವು ತುಂಬಾ ಪ್ರಾಮಾಣಿಕವಾಗಿರಬೇಕು ಅಂತ ಹೇಳ್ತೀನಿ. ನಿಮ್ಮ ತಪ್ಪುಗಳೇ ನಿಮ್ಮ ನಿಜವಾದ ಸ್ಥಿತಿಯನ್ನ ಎತ್ತಿ ತೋರಿಸ್ತಾವೆ ಅನ್ನೋದು ನಿಮಗೆ ಗೊತ್ತಿರಲಿ. ಹಾಗಾಗಿ ಅವುಗಳನ್ನ ಬರೀ ತಪ್ಪುಗಳು ಅಂತ ಕರೆಯೋಕೂ ಆಗೋದಿಲ್ಲ. ಒಂದು ಕಡೆ ನಾನು ಹೇಳ್ತಿದ್ದೀನಿ, ನಿಮ್ಮ ಮುಖ ಎಷ್ಟು ವಿಕಾರವಾಗಿದೆ ಮತ್ತು ನಿಮ್ಮ ಅಂತರಂಗ ಎಷ್ಟು ದುರ್ಬಲವಾಗಿದೆ ಅನ್ನೋದನ್ನ ನೀವು ನಿಜವಾಗಿಯೂ ತಿಳ್ಕೋಬೇಕು ಅಂತ ಅಂದ್ರೆ ನಮ್ಮ ಇಂದಿನ ವಾಸ್ತವವೇ ದೌರ್ಬಲ್ಯ ಅನ್ನೋದನ್ನ ನಾನು ಹೇಳ್ತಿದ್ದೀನಿ. ಆದ್ರೆ ಇನ್ನೊಂದು ಕಡೆ ಶ್ರೇಷ್ಠತೆಯೇ ನಮ್ಮ ನಿಜವಾದ ಶಕ್ತಿ ಅಂತ ಹೇಳ್ತಿದ್ದೀನಿ. ಇವೆರಡನ್ನೂ ನೀವು ಒಂದೇ ಸಮಯದಲ್ಲಿ ನೆನಪಿನಲ್ಲಿಟ್ಕೋಬೇಕು. ಇದರಲ್ಲಿ ಬರೀ ಒಂದನ್ನ ಮಾತ್ರ ನೆನಪಿಟ್ಕೊಂಡ್ರೆ ದೊಡ್ಡ ಸಮಸ್ಯೆ ಆಗುತ್ತೆ. ಇವೆರಡನ್ನೂ ನೆನಪಿಡಿ. ಹೌದು, ಈ ಕ್ಷಣದಲ್ಲಿ ನಾನು ಸಂಪೂರ್ಣವಾಗಿ ಸೋತು ಬಿದ್ದಿದ್ದೀನಿ ಅನ್ನೋದನ್ನ ನಾನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೀನಿ. ಆದ್ರೆ ಅಷ್ಟೇ ಮುಖ್ಯವಾಗಿ ಪ್ರತಿಯೊಬ್ಬ ಮನುಷ್ಯನು ಶ್ರೇಷ್ಠತೆಗಾಗಿಯೇ ಹುಟ್ಟಿದ್ದಾನೆ ಅನ್ನೋದನ್ನ ನಾನು ಮರೆಯಲ್ಲ. ಶ್ರೇಷ್ಠತೆಯೇ ನನ್ನ ಹಣೆ ಬರಹ. ಆ ಶ್ರೇಷ್ಠತೆಯ ವಿಷಯದಲ್ಲಿ ಯಾವತ್ತೂ ರಾಜಿ ಮಾಡ್ಕೋಬೇಡಿ. ನೀವು ಯಾವ ಉನ್ನತ ಸ್ಥಾನಕ್ಕಾಗಿ ಹುಟ್ಟಿದ್ದೀರೋ ಆ ಹಣೆ ಬರಹವನ್ನ ಯಾವತ್ತೂ ಬಿಟ್ಟುಕೊಡಬೇಡಿ. ಇದನ್ನ ಸದಾ ನೆನಪಿಡಿ. ಹೇಳಿದ್ದರ್ಥವಾಯ್ತಾ?